ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಲಿಲ್ಲ. Hello friends, welcome to my YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಎಕ್ಸಾಮ್ಸ್ ಇತ್ತು. ಆ ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೋಬೇಕಾಗಿತ್ತು. ಅದಕ್ಕೆ ಓದೋದು ಅದು ಇದು ಅಂತ ತುಂಬ ಇತ್ತು. ಅದಕ್ಕೆ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇದ್ದೆ. ಇವಾಗ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ಟಡಿ ಹಾಲಿಡೇ ನಡೀತಿದೆ ನನಗಿವಾಗ. ಸೊ ಅದಕ್ಕೆ ಈ ವಿಡಿಯೋ ಏನಪ್ಪ ಅಂದರೆ ಜಸ್ಟ್ ಒಂದು ಕುಕ್ಕಿಂಗ್ ವ್ಲಾಗ್ ಥರ ಮಾಡ್ತಾಯಿದ್ದೀನಿ ಆ್ಯಂಡ್ ಒಂದು ರ್ಯಾಂಡಮ್ ವ್ಲಾಗು ಆಗುತ್ತೆ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಮೂರೇ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಬಿಟ್ಟು ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಏನು ಒಕೇಶನ್ ಏನಿಲ್ಲ, ನಮ್ಮ ಮನೇಲಿ ಹಾಗೆ ಸ್ವೀಟ್ಸ್ ಮಾಡ್ತಾ ಇರ್ತೀವಿ. ಸೊ ಇವತ್ತು ಮಾಡಬೇಕಿತ್ತು. ಸೊ ಹಂಗೆ ನಾನು ಒಂದು ವ್ಲಾಗ್ ಮಾಡೋಣ ಸ್ವೀಟ್ ಮಾಡುವಾಗ ಅಂತ ಅಂದ್ಬಿಟ್ಟು ನಿಮಗೂ ಹೇಳ್ಕೊಳ್ಳೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೇನಕ್ಕೆ ತಡ, ಈ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ಎಳ್ಳು ಬರ್ಫಿ ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ 1 ಕಪ್ ಫುಲ್ಲು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ಆಮೇಲೆ ಮುಕ್ಕಾಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಕಪ್ಪು ಸೇಮ್ ಅಳತೆ ಇರೋದು ತೊಗೊಳ್ಳಿ, ಬೇರೆ ಬೇರೆ ಅಳತೆ ಇರೋದು ತೊಗೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಬರ್ಫಿ ಚೆನ್ನಾಗಿ ಬರಲ್ಲ. ಇವಾಗ ಈ ಎಳ್ಳು ಎಷ್ಟಿದೆಯೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಳ್ಳಿ ಬೆಲ್ಲ. ತುಂಬ ಜಾಸ್ತಿ ಆಗಿಬಿಟ್ರೆ ಬರ್ಫಿ ಇದಾಗ್ಬಿಡುತ್ತೆ, ತೆಳ್ಳಗಾಗ್ಬಿಡುತ್ತೆ, ಆವಾಗ ಟೆಕ್ಸ್ಚರ್ ಬರಲ್ಲ ಬರ್ಫಿಗೆ. ಫ್ರೆಂಡ್ಸ್, ನಾನಿವಾಗ ಬಾಂಡಿ ತೊಗೊಂಡಿದ್ದೀನಿ. ಇದನ್ನು ಎಳ್ಳು ಹಾಕಿ ಇದಕ್ಕೆ ಹುರ್ಕೋಬೇಕು. ಸೊ ನಾನಿವಾಗ ಈ ಬಾಂಡಿಯಲ್ಲಿ ಎಳ್ಳು ಹುರ್ಕೊತೀನಿ. ಹುರ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಬೇಕು ಅದನ್ನು. ಇದಕ್ಕೆ ಏನೋ ಉರಿಯೋಕೆ ಏನೋ ಹಾಕ್ಬೇಡಿ, ಎಣ್ಣೆ ಆ ಥರ ಏನೋ ಹಾಕ್ಬೇಡಿ. ಅದೇ ಸಿಡಿಯುತ್ತೆ ಸ್ವಲ್ಪ ಹೊತ್ತು ಆಗಿದ ತಕ್ಷಣ. ಅವಾಗ ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡತ್ತೆ ಎಳ್ಳು. ಎಣ್ಣೆ ಏನೂ ಹಾಕ್ಬೇಡಿ, ಅದೇ ಸ್ವಲ್ಪ ಹೊತ್ತಾದ್ಮೇಲೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ಆಫ್ ಮಾಡಿಬಿಡಿ ಸ್ಟವ್ವು. ಫ್ರೆಂಡ್ಸ್, ಇದನ್ನು ಜಾಸ್ತಿ ಏನು ಹುರ್ಕೋಬೇಕಿಲ್ಲ, ಒಂದು 20 ಸೆಕೆಂಡಿಗೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಎಳ್ಳು. ಅವಾಗ ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೊಂಡು ಸ್ಟವ್ ಆಫ್ ಮಾಡಿಬಿಡಿ. ನೋಡಿ, ಆಗಲೇ ಸೌಂಡ್ ಬರ್ತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಒಂದೆರಡು ಸೆಕೆಂಡ್ ಹುರಿದ್ಬಿಟ್ಟು ಆಫ್ ಮಾಡ್ತೀನಿ ಸ್ಟವ್ವು. ನಾನು ಇವಾಗ ಇದನ್ನು ತಟ್ಟೆಗೆ ಶಿಫ್ಟ್ ಮಾಡ್ಕೊತೀನಿ. ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ.
ಎಳ್ಳನ್ನ ಶಿಫ್ಟ್ ಮಾಡ್ಕೊಂಡಾಗಿದೆ. ಇದೇ ಪಾತ್ರೆಗೆ ಬೆಲ್ಲ ಹಾಕ್ಬಿಟ್ಟು ಪಾಕ ತಕ್ಕೊಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಬೆಲ್ಲ ಪಾಕ ತಗೊಳಕ್ಕಂತ. ತುಪ್ಪ ಹಾಕಿಲ್ಲ ಅಂದರೆ ಬೆಲ್ಲ ಕಚ್ಕೊಬಿಡತ್ತಲ್ಲ, ಅದಕ್ಕೆ. ಇವಾಗ ಇಮಿಡಿಯೇಟ್ ಬೆಲ್ಲ ಹಾಕ್ಬಿಡಿ. ಬೆಲ್ಲ ಕೈ ಬಿಡಬೇಡಿ. ಬೆಲ್ಲ ಕೈ ಬಿಡದೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿ, ಇಲ್ಲ ಅಂದರೆ ಬೆಲ್ಲ ಸೀದೋಗ್ಬಿಡತ್ತೆ. ತುಂಬ ಈಸಿ ಫ್ರೆಂಡ್ಸ್ ಇದು ಬರ್ಫಿ ಮಾಡೋದು, ಅಂತ ಕಷ್ಟ ಏನಿಲ್ಲ. ಜಸ್ಟ್ ಒಂದು ಅರ್ಧ ಗಂಟೆಲೇ ಆಗೋಗ್ಬಿಡುತ್ತೆ. ಅರ್ಧ ಗಂಟೆ ಏನು ಬೇಡ, ಒಂದು 20 ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ. ಅಷ್ಟು ಈಸಿಯಾಗಿ ಮಾಡ್ಕೋಬೋದು ಮತ್ತು ತುಂಬ ಚೆನ್ನಾಗಿರುತ್ತೆ. ಬೇಜಾರಾದಾಗೆಲ್ಲ ತಿನ್ಬೋದು ಆರಾಮಾಗಿ. ಕೈ ಬಿಡ್ದರಂಗೆ ಮಾಡ್ಕೊತಾನೆ ಇರಿ. ಅದೊಂದು ಸ್ವಲ್ಪ ಹೊತ್ತು ಆಗಿದ ತಕ್ಷಣನೇ ಒಂದು ಸ್ವಲ್ಪ ಹೊತ್ತಿಗೆ ಬೆಲ್ಲ ಪಾಕ ಬಂದ್ಬಿಡತ್ತೆ. ಆಗ ಈ ಥರ ಒಂದು ಬೌಲಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಹಾಕೊಂಡು ನೋಡಿ. ಇದು ಇನ್ನೂ ಸಾಫ್ಟ್ ಆಗಿದೆ ಬೆಲ್ಲದ ಪಾಕ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಈಗ ನೀರಿಗೆ ಹಾಕಿದ ತಕ್ಷಣ ಎತ್ತಿದ ತಕ್ಷಣನೇ ಗಟ್ಟಿ ಆಗಬೇಕು. ಆವಾಗ ಪಾಕ ಕರೆಕ್ಟಾಗಿ ಆಗಿದೆ ಅಂತ. ಬೆಲ್ಲ ಇದು ಬರ್ಫಿದು ಟೆಕ್ಸ್ಚರ್ ಗೊತ್ತಿದೆ ಅಲ್ಲ ಎಲ್ಲರಿಗೂ, ಮುರಿದಿದ ತಕ್ಷಣ ಮುರ್ಕೊಳತ್ತಲ್ಲ. ನಾನು ನೋಡಿ ಇನ್ನು ಸ್ವಲ್ಪ ಆಗಬೇಕು. ಒಂದು ಸ್ವಲ್ಪ ಆದರೆ ಬೆಲ್ಲ ಪಾಕ ಆಗುತ್ತೆ. ತುಂಬಾ ಇದು ಮಾಡೋಕೆ ಹೋಗ್ಬೇಡಿ, ತುಂಬ ತೆಳ್ಳಗಾದರೆ ಪಾಕ ಹೋಗ್ಬಿಡತ್ತೆ ಬೆಲ್ಲದ ಪಾಕ. ಅವಾಗವಾಗ ಈ ಥರ ಹಾಕೊಂಡು ನೋಡ್ಕೊತಾ ಇರಿ. ಇದು ಗಟ್ಟಿ ಆಗಿಬಿಟ್ಟಿದೆ ಪಾಕ. ಇವಾಗ ಇದಕ್ಕೇನೆ ಸ್ವಲ್ಪ ಇದು ಹಾಕೊತಾ ಇದ್ದೀನಿ. ಇವಾಗ ಎಳ್ಳನ್ನ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈ ಬಿಡಬೇಡಿ. ಸಿಮ್ಮಲ್ಲಿ ಇಟ್ಕೊಳ್ಳಿ ಮಿಕ್ಸ್ ಮಾಡ್ಕೊಳ್ಳುವಾಗ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದನ್ನು ಒಂದು ಪ್ಲೇಟ್ ಮೇಲೆ ಇಲ್ಲ ಬಟರ್ ಪೇಪರ್ ಮೇಲೆ ಏನಾದರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ ಬರ್ಫಿ. ಆಗೋಗಿದೆ ನೋಡಿ, ಮಿಕ್ಸ್ ಮಾಡಾಗಿದೆ. ಇವಾಗ ತಟ್ಟೆ ಮೇಲೆ, ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಇದೇ ತಟ್ಟೆ ಮೇಲೆ, ಈ ತಟ್ಟೆ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಂಡು ಗ್ರೀಸ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡು ಗ್ರೀಸ್ ಮಾಡ್ಕೊತಾ ಇದ್ದೀನಿ ತಟ್ಟೆ ಫುಲ್ಲು. ಇಲ್ಲಾಂದರೆ ಬರ್ಫಿ ಕಚ್ಕೊಂಡ್ಬಿಡುತ್ತೆ. ಯಾವುದಾದ್ರೂ ಬಟರ್ ಪೇಪರು ಅಥವಾ ತಟ್ಟೆ, ಇಲ್ಲಾಂದರೆ ಫ್ಲ್ಯಾಟ್ ತಟ್ಟೆ ಇದ್ರೂ ತೊಂದರೆ ಇಲ್ಲ. ಬಟರ್ ಪೇಪರ್ ಇಲ್ಲ ಈಗ ಸದ್ಯಕ್ಕೆ ನಮ್ಮ ಹತ್ರ. ಸೊ ಅದಕ್ಕೆ ಹಾಗೆ ಇದು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡು ಫ್ರೆಂಡ್ ಒಂದು ಲೋಟ ಅಥವಾ ಏನಾದ್ರು ತಗೊಂಡು ಇದ್ರ ಮೇಲೆ ಹಿಂಗೆ ಟ್ಯಾಪ್ ಮಾಡ್ತಾ ಹೋಗಿ. ನಿಮಗೆ ಎಷ್ಟು ಫ್ಲ್ಯಾಟ್, ಎಷ್ಟು ತಿಕ್ಕಾಗಿ ಎಷ್ಟು ಬೇಕು, ಬೇಗ ಮಾಡಬೇಕು. ಬೇಗ ಮಾಡಿಲ್ಲ ಅಂದರೆ ಇದಾಗ್ಬಿಡತ್ತೆ ಬರ್ಫಿ, ಹೋಗಿ ಅವಾಗ ಗಟ್ಟಿ ಆಗಿಬಿಡತ್ತೆ, ಅವಾಗ ನೀವು ಟ್ರಾನ್ಸ್ಫರ್ ಮಾಡೋದಕ್ಕಾಗಲ್ಲ. ಈ ಥರ ಫ್ಲ್ಯಾಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಆ ತಿಕ್ನೆಸ್ಗೆ, ನಿಮ್ಗೆ ಎಷ್ಟು ತೆಳು ಬೇಕಾ ಇಲ್ಲ ದಪ್ಪ ಬೇಕಾ ಆ ಥರ ಹಿಂಗೊಂದು ಲೋಟಕ್ಕೆ ಸ್ವಲ್ಪ ತುಪ್ಪ ತೊಗೊಂಡು ಇಲ್ಲ ಎಣ್ಣೆ ಹಾಕ್ಕೊಂಡು ಲೋಟದ ತಳಕ್ಕೆ ಈ ಥರ ಫ್ಲ್ಯಾಟ್ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ಗಟ್ಟಿ ಆಗೋಯ್ತು, ಕಾಣಿಸ್ತಾ ಇದೆ ಅನಿಸುತ್ತೆ, ಗಟ್ಟಿ ಆಗಿಬಿಟ್ಟಿದೆ. ಇವಾಗ ನಾನು ಇದು ಮಾಡ್ಕೊಂಡಿದ್ದೀನಿ ಸಮ, ನನಗೆ ತುಂಬ ತಿಕ್ಕಾಗೇನು ಬೇಡ, ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಸ್ಪ್ರೆಡ್ ಮಾಡಿದ್ದೀನಿ. ಇವಾಗಲೇ ಸ್ವಲ್ಪ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಮಾರ್ಕ್ ಮಾಡಿ ಇಟ್ಬಿಡಿ. ಇಲ್ಲಾಂದರೆ ಗಟ್ಟಿ ಆದಮೇಲೆ ನಿಮಗೆ ಕಟ್ ಮಾಡೋದಕ್ಕಾಗಲ್ಲ. ನನಗಂತ ದೊಡ್ಡ ದೊಡ್ಡದೇನು ಬೇಡ, ಚಿಕ್ಕ ಚಿಕ್ಕ ಬರ್ಫಿ ಆದರೆ ಸಾಕು. ಅದಕ್ಕೆ ಇಷ್ಟು ಮೀಡಿಯಮಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗಲೇ ಮಾರ್ಕ್ ಮಾಡಿ ಇಟ್ಬಿಟ್ರೆ ನೀವು ಆಮೇಲೆ ಆರೋದ್ಮೇಲೆ ತೆಗ್ದು ಇಕ್ಬೋದು. ನೋಡ್ತಾ ಇದ್ದೀರಾ ಹೆಂಗೆ ಕಟ್ ಮಾಡ್ತಾ ಇದ್ದೀನಿ ಅಂತ. ನಿಮಗೆ ಯಾವ ರೀತಿ ಬೇಕೋ ಆ ಶೇಪಲ್ಲಿ ಆ ಥರ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಹೊತ್ತು ಆರೋದ್ಮೇಲೆ ಮತ್ತೆ ಕಟ್ ಮಾಡಬೇಕು.
ತುಂಬ ಈಸಿಯಾಗಿರೋ ಬರ್ಫಿ ಫ್ರೆಂಡ್ಸ್, ಅಂತ ಕಷ್ಟ ಅಂತ ಏನಿಲ್ಲ, ಬೇಗ ಮಾಡ್ಕೋಬೋದು. ಏನಾರು ತಿನ್ಬೇಕು ಅನ್ಸ್ದಾಗ ಮನೇಲಿ ಮಾಡ್ಕೊಳ್ಳಿ ಸ್ವೀಟ್ನ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಕಟ್ ಮಾಡ್ತೀನಿ. ಸೊ ನೀವು ಈ ಥರ ಕಟ್ ಮಾಡಿ ಯಾವ ರೀತಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಇನ್ನೊಂದು 1 10-20 ಮಿನಿಟ್ಸ್ ಆದಮೇಲೆ ಇದೆಲ್ಲ ಸ್ವಲ್ಪ ಆರಿರುತ್ತೆ, ಆವಾಗ ಮತ್ತೆ ಕಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ಆಗಲೇ ಕಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಮತ್ತೆ ನಾನು ಚಾಕುವಲ್ಲಿ ಬ್ರೇಕ್ ಮಾಡಿದ್ದೀನಿ. ಒಂದೊಂದೇ ಬರ್ಫಿ ನೋಡ್ತಾ ಇದ್ದೀರಾ. ಆ ಥರ ಬ್ರೇಕ್ ಮಾಡ್ಕೊಂಡಾಗ ಎಲ್ಲ ಡ್ರೈ ಆದಾಗ ಬರ್ಫಿ ನೀಟಾಗಿ ತಗೊಳಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಗ್ಯಾಪ್ ಬಂದಿದೆ ಇಲ್ಲಿ ಮಧ್ಯ ಎಲ್ಲ. ಫುಲ್ಲು ಒಣಗಿದಾಗ ಬರ್ಫಿ ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ಅದು ತೆಗಿಯೋಕ್ಕೆ ಈಸಿ ಆಗುತ್ತೆ. ತೆಗೆದ್ಮೇಲೆ ತೋರಿಸ್ತೀನಿ ಎಲ್ಲ ಡ್ರೈ ಆದಮೇಲೆ. ಇನ್ನೂ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಬರ್ಫಿ ಒಣಗೋಕ್ಕೆ. ಸೊ ಇವಾಗ ಫೈನಲ್ ಲುಕ್ ಈ ಥರ ಬಂದಿದೆ ಬರ್ಫಿದು. ನೋಡಿ, ಎಲ್ಲ ಪೀಸಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ನೋಡಿ. ಸಕ್ಕತ್ತಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಇದ್ರದ್ದು ಒಳ್ಳೆ ಟೆಕ್ಸ್ಚರ್ ಇದೆ. ಕಟ್ ಮಾಡ್ತೀವಿ ಅಂತ ತುಂಬ ಲೇಟಾಗಿ ಕಟ್ ಮಾಡೋಕೆ ಹೋಗ್ಬಿಡಿ, ಅದು ತಟ್ಟೆ ಮೇಲೆ ಕಚ್ಕೊಂಡ್ಬಿಡುತ್ತೆ, ಆವಾಗ ನಿಮಗೆ ತೆಗೆಯೋದಕ್ಕೆ ತುಂಬ ಕಷ್ಟ ಆಗ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬ ರುಚಿಯಾಗಿರುತ್ತೆ, ಸಕ್ಕತ್ತಾಗಿರುತ್ತೆ ತಿನ್ನೋಕ್ಕೆ. ಸೊ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಒಂದ್ಸಲ ಹೇಗೆ ಬಂತಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಪಲ್ ಆಗಿ ಮತ್ತು ಹೆಲ್ದಿಯಾಗಿ ಹೆಂಗೆ ಬರ್ಫಿ ಮಾಡ್ಕೊಳ್ಳೋದು, ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಅಂತ. ಅಂಗಡಿಯಲ್ಲಿ ಸಿಗೋದನ್ನೆಲ್ಲ ದಯವಿಟ್ಟು ತಿನ್ನಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅದು ಈಗಿನ ಸಿಚುವೇಶನಲ್ಲಿ ಹೆಂಗೆ ಮಾಡ್ತಾರೆ, ಹೆಂಗಿರತ್ತೆ ಬರ್ಫಿ, ಎಲ್ಲೆಲ್ಲಿಂದ ತರ್ತಾರೆ, ಯಾವ ನೀರು ಯೂಸ್ ಮಾಡ್ತಾರೆ, ಅದೆಲ್ಲ ಹೇಳೋದಕ್ಕಾಗಲ್ಲ. ನಿಮ್ಗೆಲ್ಲರಿಗೂ ಅದು ಗೊತ್ತಿದೆ ಅನಿಸುತ್ತೆ. ಸೊ ನೀವೇ ಬರೀ 20 ಮಿನಿಟ್ಸ್ ಟೈಮ್ ಕೊಟ್ಟರೆ ನೀವೇ ಮನೇಲಿ ಚೆನ್ನಾಗಿರೋ ಹೆಲ್ದಿಯಾಗಿರೋ ಬರ್ಫಿ ಮಾಡ್ಕೊಂಡು ತಿನ್ಬೋದು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಈ ಬರ್ಫಿನ ಟ್ರೈ ಮಾಡಿ ಮನೇಲಿ, ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ, ಶುಭ ದಿನ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬು, ಒಂದು ಲೈಕ್ ಮತ್ತು ಒಂದು ಶೇರು ನನಗೆ ಮೋಟಿವೇಶನ್ ಕೊಡುತ್ತೆ. ನೆಕ್ಸ್ಟು ಒಳ್ಳೊಳ್ಳೆ ವ್ಲಾಗ್ ಮಾಡೋದಕ್ಕೆ, ಇನ್ನೂ ಹೆಚ್ಚೆಚ್ಚು ಕಂಟೆಂಟು, ಬೇರೆ ಬೇರೆ ಥರ ಇನ್ಫಾರ್ಮೇಷನ್ ನಿಮಗೆ ಕೊಡೋದಕ್ಕೆ ಯೂಸ್ಫುಲ್ ಆಗಿರುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.